ಏಯ್ ಕಾಲಗುಡ್ಡ, ಏಯ್ ಏಯ್ ಏಯ್, ಬೊಕ್ಕೆ ಎಸಿತಲ್ಲ ಅಯ್ಯ, ನಿನ್ನ ಮಕ ಇರ್ತೈತೆ. ಕೊಡು ಕೊಡು.
ತಾತ ನೀನು ಹೋಗ್ರಪ್ಪ, ಬಾಲಾಟ ಆಡ ಹೋಗ್ರಿ. ಗುಂಡ, ಆನಂದ್ ಸೂರ್ಯ.
ಅದೇ ಹೆಂಗೋ ನಮಗೆ
ಬಾಲ್ ಸಿಕ್ಕಿರೋದ್ರಿಂದ ಸುಮ್ಮನೆ ಇದ್ದಾನೆ.
ಅಂದ್ರೆ ನಂದು ನಂದು ಕೊಡಲ್ಲ ಕೊಡಲ್ಲ, ನಂದು ಕೊಡಲ್ಲ, ನಂದು ಕೊಡಲ್ಲ ಬಾಲು.
ಒಂದೇ ರೆಡಿ ಬರ್ತಾ ಇದ್ದೀನಿ. ಹ್ಞೂ, ಒಂದೇ ಹತ್ರ ಬರ್ರಿ. ಹಾಂ, ಏನು ಮಾಡೋಣ ಬಂದೆ.
ಬಾ.
ತಿನ್ನಲ್ಲ ಆರೆಂಜು. ಆರೆಂಜ್ ತಿಂದ ಒಂದ. ಅಲಿತಾ ಇದ್ದಾನೆ.
ನೋಡಿ ಇಲ್ಲಿ, ಇಲ್ಲಿ ನೋಡು. ನಮ್ಮ ಆನಂದ್ ಸೂರ್ಯ ಮಲ್ಕೊಂಬಿಟ್ಟಿತ್ತು. ಎದ್ಬಿಟ್ಟು ಎಲ್ಲ ಆಯಿಲ್ ಮಸಾಜ್ ಮಾಡಿ ಅಜ್ಜಿ ತಲೆಗೆ ಎಲ್ಲ ಸ್ನಾನ ಮಾಡ್ಕೊಂಡು ಫ್ರೆಶ್ಶಾಗಿ ಕುಂತ್ಬಿಟ್ಟೈತೆ ನಮ್ಮ ಆನಂದ್ ಸೂರ್ಯ. ಈಗ ಊಟ ಮಾಡಕ್ಕೆ ಹೋಗ್ತಾ ಐತೆ, ಊಟ ಮಾಡಕ್ಕೆ ಹೋಗ್ತಾ ಐತೆ ಆನಂದ್ ಸೂರ್ಯ, ಆನಂದ್ ಸೂರ್ಯ. ಇಲ್ಲ ನೋಡು, ನೋಡಿ ಇಲ್ಲಿ ಆನಂದ್ ಸೂರ್ಯ, ಆನಂದ್ ಸೂರ್ಯ, ಓಯ್ ಇಲ್ಲ ನೋಡು. ನಮ್ಮ ಆನಂದ್ ಸೂರ್ಯ ಆಗ್ಲೇ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು, ಎಣ್ಣೆ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಊಟ ಮಾಡಿ ತಾತನ ಜೊತೆ ಕಾರು ರೈಡ್ ಹೋಗಿತ್ತು. ಹೋಗಿ ಬಂದು ಆಟ ಆಡ್ತಾ ಕುಂತೈತೆ. ಹೆಂಗೆ ಆರ್ಸಿ ತಾತನ ಮೂತಿ ಇರೋದು ಹೆಂಗೆ? ಆರ್ಸಿ ತಾತನ ಮೂತಿ ತೋರ್ಸಲ್ವಾ? ಪುಸಜ್ಜಿ ಮೂತಿ ತೋರಿಸು, ಪುಸಜ್ಜಿ ಮೂತಿ, ಪುಸಜ್ಜಿ ಮೂತಿ ತೋರಿಸು, ಪುಸಜ್ಜಿ ಮೂತಿ ತೋರಿಸು. ಎಲ್ಲಿ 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 ಪುಸಜ್ಜಿ ಮೂತಿ ತೋರಿಸು, ತೋರಿಸು, ಪುಸಜ್ಜಿ ಮತಿ ತೋರಿಸು, ಪುಸಜ್ಜಿ ಮತಿ ತೋರ್ಸಮ್ಮ, ತೋರ್ಸಮ್ಮ, ಪುಸಜ್ಜಿ ಮತಿ ತೋರಿಸು, ಪುಸಜ್ಜಿದು ತೋರ್ಸು, ಪುಸಜ್ಜಿ ಮತಿ ತೋರ್ಸು, ತೋರ್ಸಲ್ವಾ? ಹಾಂ ಹಾಂ, ಎಲ್ಲಿ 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 ಸ್ವಾಮಿ ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು, ರಾಮಚಿತ್ತ ರಾಮಚಿತ್ತ ರಾಮಚಿತ್ತ. ಹಾಂ, ಎಲ್ಲಿ ಎಲ್ಲಿ ರಾಮಚಿತ್ತ, ರಾಮಚಿತ್ತ ಮಾಡು, ರಾಮಚಿತ್ತ ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು, ಸ್ವಾಮಿ ಜೋತ ಮಾಡು, ಸ್ವಾಮಿ ಜೋತ ಮಾಡು, ಸ್ವಾಮಿ ಜೋತ ಸ್ವಾಮಿ ಜೋತ ಸ್ವಾಮಿ ರಾಮಚಿತ್ತ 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 ರಾಮಚಿತ್ತ. ಹೆಂಗೆ ಮಾಡ್ತೈತಮ್ಮ ನಮ್ಮ ಆನಂದ್ ಸೂರ್ಯ.
ಅನಂಚೂರ್ಯ ಹೆಂಗೆ ಮಾಡ್ತೈತಮ್ಮ? ಅನಂಚೂರ್ಯ, ಅನಚೂರ್ಯ, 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 ಅನಚೂರ್ಯ ಹೆಂಗೆ ಮಾಡ್ತೈತಮ್ಮ? ಹೆಂಗೆ ಮಾಡ್ತೈತಮ್ಮ? ನಾಲಿಗೆ ಎಲ್ಲ ತೆಗಿತೈತಲ್ಲಮ್ಮ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.